ಮೊಟ್ಟ ಮೊದಲನೇದಾಗಿ ನಮ್ಮ ಶಾಲೆಗೆ ಮೊದಲ ಸಹಾಯ ಹಸ್ತ ಮಾಡಿದ್ದು ನಮ್ಮ ದೊಡ್ಡ ಕಬ್ಬಿಣದ ಗೇಟು. ಅದ್ರ ಜೊತೆಗೆ ಬಂದ ಸಮಯದಲ್ಲಿ ವೆಂಕಟೇಶಣ್ಣವರು ಫೋನ್ ಮಾಡಿ ಹೇಳಿದ್ರು, ಸರ್ ಮಕ್ಕಳಿಗೆ ಏನಾದರೂ ಅಕ್ಕಿ ಏನಾದರೂ ಎಷ್ಟು ಅವರೇ ಗಾಡಿ ಎತ್ಕೊ ಬಂದು ಕ್ಲಸ್ಟರ್ಗೆಲ್ಲ ಸಮೋಸಗಳನ್ನ ಕೊಟ್ಟಿರ್ತಕ್ಕಂಥದಕ್ಕೆ ಟೈಲ್ಸ್ ಕೂಡ ಅಣ್ಣವರೇ ಕೊಡ್ಸಿರ್ತಕ್ಕಂಥದ್ದು. ತಗೊಂಡು 3 ಜನ 4 ಜನ ಮಕ್ಕಳು ತಗೊಂಡು ಅಂತ ಮಕ್ಕಳು ಕೂಡ ಅವ್ರ ವಿದ್ಯಾಭ್ಯಾಸಕ್ಕೆ ಮಾರ್ಗದರ್ಶನ ಕೊಡ್ತಾರೆ. ಈ ಶಾಲೆಗೆ 2004ರಲ್ಲಿ ಅಕ್ಟೋಬರ್ 18ನೇ ತಾರೀಕು ಬಂದಿದ್ದು. ನಿಧಿ ಅಂತ ಹೇಳಿದ್ದೆ ಸ್ಥಾಪನೆ ಮಾಡಿ ಸುಮಾರು 20 ವರ್ಷ ಪಟ್ಕೊಳ್ತೀನಿ. ನಮ್ಮ ಗ್ರಾಮಸ್ಥರು ಮನೆ ಕೂಡ ಅಷ್ಟು ನೀಟಾಗಿ ಇಟ್ಕೊಂಡಿಲ್ಲ. ತಿಂಗಳು ಚಂದ 20 ರೂಪಾಯಿ ರೀತಿ ಕೊಡ್ತಾ ಇದ್ದಾರೆ. ಪ್ರತಿ ಮನೆಯ ಸದಸ್ಯರು ಪ್ರತಿ ತಿಂಗಳ 5ನೇ ತಾರೀಕು 20 ರೂಪಾಯಿ ಅಂತೆ. ಏನೇ ಆಗಲಿ ಅಥವಾ ತೆಂಗಿನಕಾಯಿಗಳಿಂದ ಸುಮಾರು 6,500, ಒಂದು 4,000 ಬರುತ್ತೆ ಸರ್. ಮಂಗಳಾರತಿಯನ್ನ 4,000 ಬರುತ್ತೆ. ಮಂಗಳಾರತಿ 10ನೇ ತಾರೀಕು ಲೆಕ್ಕ ಜಮಾ ಇರುತ್ತೆ. ಮುಂಚೆ 16, 17, 17, 18, 19, 20 ಒಳಗಡೆ ಇಡೀ ರಾಜ್ಯ ಮಟ್ಟಕ್ಕೆ ಕ್ವಿಜ್ ಅಲ್ಲಿ ಪ್ರಥಮ ಸ್ಥಾನವನ್ನು ತಗೊಂಡಿರ್ತಕ್ಕಂಥದ್ದು. ರೂವಾರಿಗಳಾಗಿರ್ತಕ್ಕಂತಹ ಶ್ರೀಯುತ ವೆಂಕಟೇಶನವರ ಬಗ್ಗೆ ಈ ಸಂದರ್ಭದಲ್ಲಿ ನಾಲ್ಕು ಮಾತು ಹೇಳಬೇಕಂತ ಹೇಳಿದೆ ನನ್ನ ಅಂತರಾಳದ ಮನ ಹೇಳ್ತಾ ಇದೆ. ಇಲ್ಲಿ ನಾನು ಬಂದ ಪ್ರಪ್ರಥಮ ವರ್ಷದಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಶಾಲೆಗೆ ಮೊದಲ ಸಹಾಯ ಹಸ್ತ ಮಾಡಿದ್ದು ನಮ್ಮ ವೆಂಕಟೇಶಣ್ಣವರು. ದೊಡ್ಡ ಕಬ್ಬಿಣದ ಗೇಟು, ಅದ್ರ ಜೊತೆಗೆ ಆ ವರ್ಷದಲ್ಲಿ ಸಮವಸ್ತ್ರಗಳನ್ನ ವಿತರಣೆ ಮಾಡಿರ್ತಕ್ಕಂಥದ್ದು.
ಅದೇ ಕನ್ನತ್ತ ಶಾಲೆ
ಹಾಗೆ
ಕೊಡ್ತಾರೆ ಡಾನಿಂಗ್ಲು ಕಾಯಿ ಎಲ್ಲ
ವಿವಿಧ ರೀತಿಯಲ್ಲಿ ಕರೋನಾ ಬಂದ ಸಮಯದಲ್ಲಿ ವೆಂಕಟೇಶಣ್ಣವರು ಫೋನ್ ಮಾಡಿ ಹೇಳಿದ್ರು, ಸರ್ ಮಕ್ಕಳಿಗೆ ಏನಾದರೂ ಅಕ್ಕಿ ಏನಾದರೂ ಬೇಕಾ ಸರ್ ಈ ಸಮಯದಲ್ಲಿ ಅಂತ ಹೇಳಿದ್ರೆ, ಹಣ ಖಂಡಿತ ಬೇಕು ಅಂತ ಹೇಳಿದಾಗ ಕನಿಷ್ಠ ಅಂತ ಹೇಳಿದ್ರೆ 100 ಕೆಜಿಯಷ್ಟು ಅವರೇ ಗಾಡಿ ಎತ್ಕೊ ಬಂದು ನಮ್ಮ ಒಂದು ಮಕ್ಕಳಿಗೆ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು.
ಇಂಪಾರ್ಟೆಂಟ್ ಹೇಳಿ.
ಹಾಗೆ ಎರಡನೇ ಸಲ ಕೂಡ ಕೇಳಿದ್ರು, ನಮ್ಮಲ್ಲಿ ಈ LKG, UKG ಮತ್ತೆ ಅಂಗನವಾಡಿ ಕೆಲವು ಮಕ್ಕಳು ಇಲ್ಲಿ ಬರ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಅದಕ್ಕೆ ಇದು ಮೇಂಟೈನ್ ಮಾಡೋದಕ್ಕೆ ಬೇಕಾಗುತ್ತೆ. ಮತ್ತೆ ಕೂಡ ಸಹಾಯ ಹಸ್ತ ಮಾಡಿರ್ತಕ್ಕಂಥದ್ದು. ಲೇಖನ ಸಾಮಗ್ರಿ ಜೊತೆಗೆ ಮೊನ್ನೆ ವರ್ಷ ಕೂಡ ಇಡೀ ಕ್ಲಸ್ಟರ್ಗೆಲ್ಲ ಸಮವಸ್ತ್ರಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇದೇ ರೀತಿ ನಮ್ಮ ಗ್ರಾಮದಲ್ಲೂ ಸಹ ಸುಮಾರು ದೇವಸ್ಥಾನಗಳು ಕೂಡ ಸಹಾಯ ಹಸ್ತವನ್ನ ಚಾಚಿದ್ದಾರೆ. ಇಲ್ಲಿರ್ತಕ್ಕಂಥದಕ್ಕೆ ಟೈಲ್ಸ್ ಕೂಡ ಅಣ್ಣವರೇ ಕೊಡ್ಸಿರ್ತಕ್ಕಂಥದ್ದು. ಈ ರೀತಿ ವಿವಿಧ ರೀತಿಯಲ್ಲಿ ಶಾಲಾ ಮಕ್ಕಳ ಶೈಕ್ಷಣಿಕ ಜೊತೆಗೂ ಮತ್ತೆ ನಮ್ಮ ಕ್ಲಸ್ಟರ್ನಲ್ಲಿ ಇರ್ತಕ್ಕಂತಹ ದತ್ತು ಮಕ್ಕಳನ್ನ ತಗೊಂಡು 3 ಜನ 4 ಜನ ಮಕ್ಕಳು ತಗೊಂಡು ಅಂತ ಮಕ್ಕಳು ಕೂಡ ಅವ್ರ ವಿದ್ಯಾಭ್ಯಾಸಕ್ಕೆ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಭೌತಿಕವಾಗಿ ಶಾಲೆಗಳು ಕೂಡ ಅಭಿವೃದ್ಧಿಯ ಸಹಾಯಹಸ್ತವನ್ನ ಚಾಚಿರ್ತಕ್ಕಂತಹ ನಮ್ಮ ವೆಂಕಟೇಶಣ್ಣವರಿಗೆ ನಮ್ಮ ಗ್ರಾಮದ ಪರವಾಗಿ, ಕ್ಲಸ್ಟರ್ನ ಪರವಾಗಿ, ಶಿಕ್ಷಕರ ಪರವಾಗಿ, ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೋರಾದ ಚಪ್ಪಾಳೆ ಅಣ್ಣವ್ರಿಗೆ ಬರಲಿ. ಹಾಗೆ ಅವರ ಒಂದು ಆಯುಷು, ಆರೋಗ್ಯ, ಅವರ ಸಂಪಾದನೆ ದ್ವಿಗುಣ ಆಗಲಿ, ಮತ್ತೆ ಅವರ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡಲಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಒಂದು ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಬೇಕಾಗಿತ್ತು ನಮ್ಮ ಶಾಲೆ ಬಗ್ಗೆ ಎರಡು ಮಾತು ಹೇಳ್ತಕ್ಕಂಥದ್ದು. ನಾನು ಈ ಶಾಲೆಗೆ 2004ರಲ್ಲಿ ಅಕ್ಟೋಬರ್ 18ನೇ ತಾರೀಕು ಬಂದಿದ್ದು. 2005ರಲ್ಲಿ ಶಾಲಾಭಿವೃದ್ಧಿ ನಿಧಿ ಅಂತ ಹೇಳಿದ್ದೆ ಸ್ಥಾಪನೆ ಮಾಡಿ ಸುಮಾರು 20 ವರ್ಷ ಆಗ್ತಾ ಇದೆ. ಶಾಲಾ ಅಭಿವೃದ್ಧಿ ನಿಧಿ ಅಂತ ಹೇಳಿದ್ದೆ. ಇಡೀ ನಾನೊಂದು ಹೆಮ್ಮೆ ಪಟ್ಕೊಳ್ತೀನಿ, ನಮ್ಮ ಗ್ರಾಮಸ್ಥರು ಮನೆ ಕೂಡ ಅಷ್ಟು ನೀಟಾಗಿ ಇಟ್ಕೊಂಡಿಲ್ಲ ಅನ್ಸುತ್ತೆ. ಇದನ್ನ ಅಷ್ಟು ಪೋಷಣೆ ಪಾಲನೆ ಮಾಡಿರ್ತಕ್ಕಂಥದ್ದು ಗಾಯತ್ರಿ ಮನೆ, ಸರಸ್ವತಿ ಮನೆಯನ್ನ ಪೂಜೆ ಮಾಡ್ದಂಗೆ ಮಾಡಿಕೊಂಡು ಅದನ್ನು ಪೋಷಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. 20 ವರ್ಷದಿಂದ ಪ್ರತಿ ಮನೆಯ ಸದಸ್ಯರು ಪ್ರತಿ ತಿಂಗಳು ಚಂದ 20 ರೂಪಾಯಿ ರೀತಿ ಕೊಡ್ತಾ ಇದ್ದಾರೆ. ಪ್ರತಿ ಮನೆಯ ಸದಸ್ಯರು ಪ್ರತಿ ತಿಂಗಳ 5ನೇ ತಾರೀಕು 20 ರೂಪಾಯಿ ಅಂತೆ ಕೊಡ್ತಾ ಇದ್ದಾರೆ. ಆ ಲೆಕ್ಕಾಜಮ ಕೂಡ ಇಲ್ಲಿ ಅದರ ಒಂದು ಶಾಲಾಭಿವೃದ್ಧಿ ನಿಧಿ ಅಂತ ಹೇಳಿದ್ರೆ ಸ್ಥಾಪನೆ ಮಾಡಿರ್ತಕ್ಕಂಥದ್ದು 2005 ಆಗಸ್ಟ್ 15ನೇ ತಾರೀಕು ಸರ್, ಆಗಸ್ಟ್ 15ನೇ ತಾರೀಕು. ಅಲ್ಲಿಂದ ಹಂತ ಹಂತವಾಗಿ ಬೆಳ್ಕೊ ಬಂದು ಈ ಒಂದು ಭೌತಿಕ ಕಾರ್ಯಗಳಿಗೆ ಅದನ್ನು ಬಳಸ್ಕೊಳ್ತಾ ಇದ್ದೀವಿ. ಮಕ್ಕಳಿಗೆ ಆ ಒಂದು ಲೇಖನ ಸಾಮಗ್ರಿಗಳು, ಮತ್ತೆ ಇಲ್ಲಿರ್ತಕ್ಕಂತಹ ಸಿಮೆಂಟ್ ಕೆಲಸ ಆಗ್ಲಿ, ಕಾಂಕ್ರೀಟ್ ಆಗ್ಲಿ, ಮತ್ತೆ ಬಣ್ಣ ಇರ್ತಕ್ಕಂಥದ್ದು, ಇಂಥ ಕಾರ್ಯಕ್ರಮಗಳು ಬಳಸ್ಕೊಳ್ತಾ ಇದ್ದೀವಿ. ಅದರ ಒಂದು ಉಸ್ತುವಾರಿಯನ್ನ ನಮ್ಮ ಗ್ರಾಮದ ಹಿರಿಯರು, SDMC ಅವರು ತಗೊಂಡಿರ್ತಕ್ಕಂಥದ್ದು. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ನಮ್ಮ SDMC ತರಬೇತಿ ಆದಾಗ ಆವಾಗ 30-30 ರೂಪಾಯಿ ಕೊಡ್ತಾ ಇದ್ರು ಸರ್. ಆ 30 ರೂಪಾಯಿನೂ ಸಹ ನಮ್ಮ ಇದಕ್ಕೆ ಫಂಡ್ಗೆ ಹಾಕಿದ್ದಾರೆ ಸರ್, ತಗೊಬಂದು ನಮ್ಮ ಕಮಿಟಿಯವರು ಸರ್. ಅಷ್ಟೊಂದು ಆಸಕ್ತಿ ಶಾಲೆ ಮೇಲೆ ನಮ್ಮ ಕಮಿಟಿಯವ್ರಿಗೆ. ಅದ್ರ ಜೊತೆಗೆ ಒಂದ್ಸಲಿ ಇಲ್ಲಿ ಕಂಬ ಬಂದಿತ್ತು, ನಮ್ KEB ಅವ್ರಿಗೆ ಹೇಳಿದ್ರು ಲೈನ್ ಬಂದಿತ್ತು ಈ ಶಾಲೆ ಮೇಲೆ, ಮರಗಳು ಜಾಸ್ತಿ ಇತ್ತು. ಆಗ ಅವ್ರು ಯಾರು ಗಮನಕ್ಕೆ ಇದ್ ಮಾಡ್ಕೊಂಡಿಲ್ಲ, ಗ್ರಾಮಸ್ಥರೇ ಸ್ವಂತ ಖರ್ಚಿನಿಂದ ಅವರೇ ಅದನ್ನ ಆ ಕಡೆಗೆ ಶಿಫ್ಟ್ ಮಾಡಿ ಈ ರೀತಿ ಇರ್ತಕ್ಕಂಥದ್ದು. ಇಲ್ಲಿ ತೆಂಗಿನಕಾಯಿಗಳಾಗ್ಲಿ ಏನೇ ಆಗ್ಲಿ, ಅಥವಾ ತೆಂಗಿನಕಾಯಿಗಳಿಂದ ಸುಮಾರು 6,500 ಒಂದು ವರ್ಷಕ್ಕೆ ಬರುತ್ತೆ. ಮಂಗಳಾರತಿಯನ್ನ 4,000 ಬರುತ್ತೆ ಸರ್, ಮಂಗಳಾರತಿಯನ್ನ 4,000 ಬರುತ್ತೆ. ಮಂಗಳಾರತಿ ಹಣ, ಗೋಣಿ ಚೀಲ ಮಾರಿದ್ದು, ಮತ್ತೆ ಪ್ಲಾಸ್ಟಿಕ್, ಇವೆಲ್ಲ ಟೋಟಲಿ ಪ್ರತಿ ಮಾರ್ಚ್ ತಿಂಗಳಲ್ಲಿ 1ನೇ ತಾರೀಕು ಲೆಕ್ಕ ಜಮಾ ಇರುತ್ತೆ. ಈ ರೀತಿ ಇರ್ತಕ್ಕಂಥದ್ದು. ಎಲ್ಲರೂ ಬಡವರೇ, ನಮ್ಮ ಒಂದು ಕನ್ನತ್ತ ಗ್ರಾಮದಲ್ಲಿ ಎಲ್ಲರೂ ಬಡವರೇ. ಕೊಡ್ತಕ್ಕಂಥ ಮನಸ್ಸು ತುಂಬಾ ಇದೆ, ಏನ್ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ. ಅದಕ್ಕೋಸ್ಕರ ನಮ್ಮ BO sir ಬಂದಿದ್ದಾರೆ. ಈ ಹೇಳ್ತಾ ಶೈಕ್ಷಣಿಕವಾಗಿ ಎರಡು ಮಾತು ಹೇಳ್ಬಿಟ್ಟು ಮಾತನ್ನು ಮುಗಿಸ್ತಾ ಇದ್ದೀನಿ. ಒಂದು ಹೆಮ್ಮೆ ವಿಷಯ ಅಂತ ಹೇಳಿದ್ರೆ, ನಮ್ಮ ಕರೋನಾಕ್ಕಿಂತ ಮುಂಚೆ 16, 17, 17, 18, 19, 20 ಒಳಗಡೆ ಇಡೀ ರಾಜ್ಯ ಮಟ್ಟಕ್ಕೆ ಕ್ವಿಜ್ ಅಲ್ಲಿ ಪ್ರಥಮ ಸ್ಥಾನವನ್ನು ತಗೊಂಡಿರ್ತಕ್ಕಂಥದ್ದು. ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದಲ್ಲಿ ಸತತವಾಗಿ ಹ್ಯಾಟ್ರಿಕ್ ಮುಖಾಂತರ ತಗೊಂಡಿರ್ತಕ್ಕಂಥದ್ದು. ಹಾಗೆ ನಮ್ಮ ಗೊಟ್ಕುಂಟೆ ಶಾಲೆಗೂ ನಮಗೂ ಫೈಟ್, ಹೊಟ್ಟೆ ಅವ್ರು ಇರ್ತಾರೆ, ಅವ್ರು ಫಸ್ಟ್ ಬಂದ್ರೆ ನಮ್ಗೆ ಬರ್ಲಿಲ್ಲ ಅನ್ನೋದು, ಮತ್ತೆ ಅವ್ರು ಬಂದ್ರೆ ಅವ್ರು ಕೋಲಾರದಲ್ಲಿ ಒಂದು ಪ್ರತಿಭಾ ಕಾರಂಜಿಲಿ ಏನೇ ಆಗ್ಲಿ ನಾವಿಬ್ರು ಕಾಂಪಿಟೇಷನ್, ಸಾರ್ ಹೊಡೆದ್ಬಿಟ್ರು, ಏನೋ ಆಗಿದೆ, ಏನೋ ಮೋಸ ಮಾಡಿದ್ರು, ಈ ತರ ನಾವು ಚರ್ಚೆಗಳು ಮಾಡ್ಕೊಳ್ಳೋದು. ಈ ರೀತಿಯಾಗಿ ಫುಲ್ ಕಾಂಪಿಟೇಷನ್ ಅಲ್ಲಿ ನಾವು ಓಡಾಡ್ತಾ ಇದ್ವು. ಆ ರೀತಿಯಾಗಿ ರನ್ನರ್ ಅಪ್ ಅಲ್ಲಿ ಪರಿಸರ ಮಿತ್ರ ಶಾಲೆಯವರು ರನ್ನರ್ ಅಪ್ ಬಂದಿತ್ತು, 30,000 ಹೊರಟೋಯ್ತು ಅಂತ ಹೇಳಿದೆ ಇದು ಮಾಡ್ಕೊಂಡು. ಈ ರೀತಿ 4-5 ಸಲ ನಮಗೆ ಪರಿಸರ ಮಿತ್ರ ಶಾಲೆ ಬಂದಿದೆ, 4-5 ಸಲ ಬಂದಿದೆ ಸರ್. ಸುಮಾರು ಒಂದು 8-9 ಸಲ ಪರಿಸರ ಇದಕ್ಕೆ ನಾವು ಅವಾರ್ಡ್ ತಗೊಂಡಿದ್ದೀವಿ ಶಾಲೆ. ಈ ರೀತಿಯಾಗಿ ಮುಂದುವರಿಸ್ಕೊಂಡು ಮತ್ತೆ ಈ ಶಾಲೆಯಿಂದ ಆದರ್ಶ ಮೊರಾರ್ಜಿಗೆ ಜಾಸ್ತಿ ಮಕ್ಕಳು ಇಲ್ಲಿ ನಾನೇ ಹೋಗ್ತಾ ಇದ್ದಾರೆ. ಈ ಹೇಳ್ತಾ ನಾಲ್ಕು ಮಾತನ್ನು ಹೇಳಲು ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಗೆಲ್ಲರಿಗೂ ವಂದಿಸುತ್ತಾ ನಾನು ಭಾಷಣವನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್.